Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಟಾಪಿಕ್ ನೀವೆಲ್ಲ ತಮ್ಮೇಲೆ ನೋಡಿ ತಿಳ್ಕೊಂಡಿರ್ತೀರಾ. ಸೊ ಇವತ್ತು <clears throat> ನಂದು monetization ಆಯ್ತಲ್ವಾ? ಸೊ ಹಾಗಾಗಿ ಸೊ ನನಗೆ ಯಾವ ರೀತಿಯಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು, ಸೊ ಹೇ ಏನೆಲ್ಲ ಅನ್ನಿಸ್ತು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ monetization ಆಗಿದ್ದು ತುಂಬ ಖುಷಿ ಆಯಿತು. ಹಾಗೆ ಇದರಲ್ಲಿ ಎಷ್ಟು ಕಷ್ಟಗಳಿವೆ, ಹಾಗೆ ಎಷ್ಟು ನಾವು ಇದ್ರಾಗೆ ಎಫರ್ಟ್ ಹಾಕಿ ಆ, ಮಾಡಿರ್ತೀವಿ, ಸೊ ಏನೆಲ್ಲ ಅನಿಸುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ತುಂಬಾ ಲೆಂತ್ ಆಗ್ಬೋದು. ಆ, ಎಲ್ಲಿಯೂ ಕೂಡ ಆ, ನೀವು ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಏನಾದರೂ ಇನ್ಫಾರ್ಮೇಟಿವ್ ಆಗಿರುವಂಥ ಸಜೆಷನ್ ನಿಮಗೆ ಸಿಗುತ್ತೆ. ಆ, ಹಾಗೆ ರೀಸೆಂಟಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇರ್ತೀರಾ, ಸೊ ಏನೆಲ್ಲ ಪ್ರಾಬ್ಲಮ್ ಇರುತ್ತೆ, ಹಾಗೆ ಸ್ಟಾರ್ಟ್ ಮಾಡಿದವ್ರು ಕೂಡ ಎಷ್ಟೆಲ್ಲ ಪ್ರಾಬ್ಲಮ್ನಿಂದ ಸಫರ್ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಅಂಥವರಿಗೆ ಈ ವಿಡಿಯೋ ಏನೋ ಒಂದು ಯೂಸ್ಫುಲ್ ಆಗ್ಬೋದು ಅಂತೇಳಿ ಸೊ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು monetization ಆದಮೇಲೆ, ಪಿನ್ ಬಂದಮೇಲೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಹಾಗೆ ಅಷ್ಟೊತ್ತಿಗೆ ಎಷ್ಟೋ ಜನ ತುಂಬ ಸಫರ್ ಮಾಡ್ತಾ ಇರ್ತೀರಾ. ಸೊ ಯಾರಿಗಾದರೂ ಕೇಳಬೇಕು ಏನೆಲ್ಲ ಆಗ್ತಾ ಇದೆ ನಮ್ಮ ಚಾನಲಲ್ಲಿ ಅಂಥೇಳಿ ತುಂಬ ಜನ ಅಂದ್ಕೊಂಡಿರ್ತೀರ ನನ್ನ ಥರನೇ. ಹಾಗಾಗಿ ಅವರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಯೂಟ್ಯೂಬ್ ಜರ್ನಿ ಯಾವ ರೀತಿ ಸ್ಟಾರ್ಟ್ ಆಯಿತು, ಹಾಗೆ ಸ್ಟಾರ್ಟ್ ಆಗೋದಕ್ಕೆ ನಾನು ಏನೆಲ್ಲ ಆ, ಕಷ್ಟಪಟ್ಟಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ? ಹಾಗೆ ಇದುವರೆಗೂ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಸೊ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿದ್ದು ತುಂಬಾ ಕಷ್ಟಕರವಾದಂಥ ದಿನ ಅಂತ ಹೇಳ್ಬೋದು. ಯಾಕಂದರೆ ನಾನು ಬೇಸಿಕ್ಲಿ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೆ. ಸೊ ಟೀಚರಾಗಿ ವರ್ಕ್ ಮಾಡ್ತಾ ಬೇರೆ ಕಡೆಗೆ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು, ಸೊ ಇದರಿಂದ ಏನಾಗುತ್ತೆ, ಇದೆಲ್ಲ ಏನು ಅಷ್ಟೊಂದು ತಲೆ ಕೆಡಿಸ್ಕೋತಾ ಇರಲಿಲ್ಲ. ಏನಾದರೂ ಇನ್ಫಾರ್ಮೇಟಿವ್ ಬೇಕಾಗಿತ್ತು ಅಂತಂದರೆ ಯೂಟ್ಯೂಬನ್ನು ಸರ್ಚ್ ಮಾಡಿಬಿಟ್ಟು ಸ್ಟಡಿ ಮಾಡ್ತಾಯಿದ್ದೆ ಅಷ್ಟೇ. ಸೊ ಹಾಗಾಗಿ ಯೂಟ್ಯೂಬ್ನಲ್ಲಿ ಕೆಲಸ ಮಾಡೋರೆಲ್ಲರೂ ಅವ್ರದ್ದೊಂದು ಗ್ರೂಪ್ ಇರುತ್ತೆ. ಸೊ ಈ ಥರ ಏನೋ ಒಂದು ಆ, ಈಗೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಯಾವ ರೀತಿ ಇರುತ್ತಲ್ವ, ಸೊ ಆ ರೀತಿ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇದರಲ್ಲಿ ನಾವು ಹೋಗಿ ವರ್ಕ್ ಮಾಡ್ಬೋದು, ನಾವು ಕೂಡ ವಿಡಿಯೋಸ್ ಆಗ್ಬೋದು, ಅರ್ನ್ ಮಾಡ್ಬೋದು ಅಂತೇಳಿ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ನಲ್ವಾ, ಸೊ ಅದರಲ್ಲೇ ನನಗೆ ತುಂಬಾ ಸಫಿಸೆಂಟ್ ಅಂತ ಅನಿಸ್ತಾ ಇತ್ತು. ಇನ್ನು ಅದಾದಮೇಲೆ ಟೀಚರ್ ವರ್ಕ್ನಿಂದ ನಾನು ಆ, ಹೊರಗಡೆ ಬಂದೆ. ಸೊ ನನಗೇನು ಹೊರಗೆ ಬರಲಿಲ್ಲ, ಬಟ್ ಹೀಗೆ ಕೆಲವೊಬ್ಬರು ಆಗದೆ ಇರೋರು, ಸೊ ನಮ್ಮನ್ನು ನೋಡಿ ಆ, ಏನು ಅನಿಸ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಟೀಚರ್ ವರ್ಕ್ನಿಂದ ನನಗೆ ಹೊರಗೆ ತೆಗೆದ್ರು. ಸೊ ಅಲ್ಲಿಂದ ನಾನು ಮನೆಯಲ್ಲೇ ಕೂತ್ಕೊಂಡೆ, ಏನು ಮಾಡಬೇಕು, ಬೇರೆ ಬೇರೆ ಮಾಡಿದ್ರೆ ಓಕೆ ನಡೆಯುತ್ತೆ, ಇಲ್ಲ ಅಂತಲ್ಲ. ಬಟ್ ನನಗೆ ಅಷ್ಟೊಂದು ಬೇರೆ ಕಡೆ ಹೋಗಿ ಎಲ್ಲಾದರೂ ವರ್ಕ್ ಮಾಡಲಿಕ್ಕೆ ಇಷ್ಟ ಇರಲಿಲ್ಲ. ಹಾಗಾಗಿ ಯೂಟ್ಯೂಬನ್ನು ನೋಡಿದೆ, ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ನನ್ನಲ್ಲಿರುವಂತಹ ಚಿಕ್ಕ ಪುಟ್ಟ ನಾಲೆಜ್ ಏನಿರುತ್ತಲ್ವ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಈ ಯೂಟ್ಯೂಬ್ ಜರ್ನಿಗೆ ನಾನು ಬಂದೆ. ಸೊ ಅಲ್ಲಿಂದ ನನಗೆ ತುಂಬಾ ತಿಳ್ಕೊಂಡಿದ್ದೀನಿ ಯೂಟ್ಯೂಬಿಂದ, ಒಂದಲ್ಲ ಎರಡಲ್ಲ, ತುಂಬ ತುಂಬ ಜಾಸ್ತಿನೇ ತಿಳ್ಕೊಂಡಿದ್ದೀನಿ. ಹಾಗಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರ್ಗು ಇದೊಂದು ಒಳ್ಳೆಯದು. ಹಾಗೆ ಏನಂತಂದರೆ ನಮ್ಮ ಥರ ಯಾರೆಲ್ಲ ಮನೇಲಿ ಕುತ್ಕೊಂಡಿರ್ತೀರಾ, ಸೊ ಬೇರೆ ಕಡೆಗೆ ನಮಗೆ ಕೆ ವರ್ಕ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಯೂಟ್ಯೂಬು ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು, ಬಂದು ಇದರಲ್ಲಿ ವರ್ಕ್ ಮಾಡ್ಬೋದು. ಸೊ ಹಾಗಾಗಿ ನಾನು ಕೂಡ ಒಂದು ರೀಸೆಂಟಾಗಿ ಸುಮ್ಮನೆ ಮನೇಲಿ ಕುತ್ಕೋ ಬದಲು ವಿಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಬಟ್ ಸ್ಟಾರ್ಟ್ ಮಾಡಿದಾಗ ಹೋಗ್ತಾ ಹೋಗ್ತಾ ನನಗೆ ಅಷ್ಟೊಂದು ಇದ್ರ ಬಗ್ಗೆ ನಾಲೆಜ್ ಗೊತ್ತಿರಲಿಲ್ಲ ಅಲ್ವಾ. ಹಾಗಾಗಿ ನೋಡಿಕೊಂಡು ಯೂಟ್ಯೂಬ್ ನೋಡಿಕೊಂಡೇ ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು, ಹೇಗೆ ಅಪ್ಲೋಡ್ ಮಾಡೋದು, ಹೇಗೆ ಎಡಿಟಿಂಗ್ ಮಾಡೋದು, ಸೊ ಇದನ್ನೆಲ್ಲ ತಿಳ್ಕೊಂಡು ಮಾಡ್ತಾ ಮಾಡ್ತಾ ಹೋದೆ. ಅಲ್ಲಿಂದ ನನಗೆ ತುಂಬಾ ವ್ಯೂಸ್ ಎಲ್ಲ ಬರ್ತಾಯಿತ್ತು. ಓಕೆ, ಪರವಾಗಿಲ್ಲ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಬಟ್ ಇದನ್ನೇ ನಾನು ಏನಂತೀವಿ ಅಡಿಕ್ಟ್ ಆಗಿರಲಿಲ್ಲ. ಬಟ್ ಯಾವಾಗಲಾದರೂ ಒಂದು ವಿಡಿಯೋಸನ್ನು ಮಾಡ್ತಾ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನಮ್ಮದು ಬೇರೆ ವರ್ಕ್ ಅಂದರೆ ಮನೇಲಿ ಕೂತ್ಕೊಂಡು ಗೃಹಿಣಿಯರು ಏನೆಲ್ಲ ವರ್ಕ್ ಮಾಡ್ತಾರಲ್ವ, ಸೊ ಆ ಥರ ವರ್ಕ್ಗಳನ್ನು ಕೂಡ ನಾನು ಮಾಡ್ತಾಯಿದ್ದೆ. ಸೀರೆ ಕುಚ್ಚು, ಫಾಲು, ಡಿಸೈನ್ಸು, ಎಂಬ್ರಾಯ್ಡ್ರಿ ವರ್ಕು, ಹೀಗೆ ಸಿಕ್ಕ ಪುಟ್ಟದು ಏನೆಲ್ಲ ಅನಿಸುತ್ತೋ ಅದನ್ನೆಲ್ಲ ಮಾಡಿಕೊಂಡು ಸೈಡಿಗೆ ಇದೊಂದು ಮಾಡ್ಕೊಂಡು ಹೋಗ್ತಾಯಿದ್ದೆ. ಸೊ ಹಾಗಾಗಿ ಸೈಡಿಗೆ ಅಂದ್ಕೊಂಡ್ವೆ ನಾನು ಅದನ್ನು ಫುಲ್ ನಾನು ಏನಾಗ್ಬಿಟ್ಟೆ ಅಂತಂದರೆ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟೆ. ಅಂತಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಏನೋ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೆ. ಬಟ್ ಇದರಲ್ಲಿ ನನಗೆ ತುಂಬಾ ಅನುಭವ ಸಿಕ್ತು. ಹಾಗೇ ಮನಸ್ಸಿಗೆ ಕೂಡ ಅಷ್ಟೇ ರಿಲೀಫ್ ಅಂತ ಅನ್ನಿಸ್ತಾ ಇತ್ತು. ಸೊ ಅಲ್ಲಿಂದ ನನ್ನ ಜರ್ನಿ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಇನ್ನು ಅದಾದಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಆಯಿತು. ಓಕೆ, ಸೆವೆನ್ ಮಂತ್ ಆಯಿತು, ಸೆವೆನ್ ಮಂತ್ ಕಂಪ್ಲೀಟ್ ಆಯಿತು, ಏಯ್ಟ್ ಮಂತ್ ನಡೀತಾ ಇತ್ತು. ಹಾಗೆ ನಂದು monetization ಕೂಡ ಆನ್ ಆಯಿತು. ಅದಕ್ಕಿಂತ ಮುಂಚೆ ಒನ್ ಕೆ ಸಬ್ಸ್ಕ್ರೈಬ್ ಹಾಗೆ ಫೋರ್ ತೌಸಂಡ್ ವಾಚ್ ಟೈಮ್ ಆಗಬೇಕು. ಸೊ ಅದನ್ನು ಕೂಡ ಫಿನಿಶ್ ಮಾಡಿಕೊಂಡು monetization ಆನ್ ಮಾಡಿ ಮಾಡಿದ್ರು. ಸೊ ಅದು ನಾವೆಲ್ಲ ಫಿಲ್ ಮಾಡಬೇಕಲ್ವಾ, ಹಾಗಾಗಿ ನಾನು ಲಾಸ್ಟ್ ಟ್ರಿಪ್ ಹೋಗಿದ್ನಲ್ವಾ, ಸೊ ಆ ಟ್ರಿಪ್ನಲ್ಲಿ ನನಗೆ monetization ಆನ್ ಆಯಿತು. ಇನ್ನು ಊರಿಂದ ಬಂದ ಮೇಲೆ ಅದನ್ನೆಲ್ಲ ಫಿಲ್ ಮಾಡಿದೆ. ಹಾಗೆ ಫಸ್ಟ್, ಸೆಕೆಂಡ್, ತರ್ಡ್ ಅಂತೇಳಿ ಮೂರು ಸ್ಟೆಪ್ ಬರುತ್ತಲ್ವ, ಸೊ Monetization on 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 ಆಗೋದಕ್ಕೆ ಈ ಮೂರು ಸ್ಟೆಪ್ಪನ್ನು ನಾವು ಫಿಲ್ ಮಾಡಬೇಕು. ಹಾಗಾಗಿ ಫಸ್ಟು ಓಕೆ ಆಯಿತು, ಸೆಕೆಂಡ್ ಬಿ ಓಕೆ ಆಯಿತು. ಏನಿರಲ್ಲ ಅದರೊಳಗೆ ಇನ್ಫಾರ್ಮ್ ಅಂತಂದರೆ ಫಸ್ಟಿಗೆ ಅವ್ರದ್ದು ಏನು ರೂಲ್ಸ್ ಇರುತ್ತೋ ಅದನ್ನು ನಮಗೆ ಹೇಳ್ತಾರೆ. ಸೊ ಓಕೆ, ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ನಮ್ಮದು ಫುಲ್ ಡೀಟೇಲ್ಸ್ ಎಲ್ಲ ಕೇಳ್ತಾರೆ, ಅದ್ರ ಬಗ್ಗೆ ನಾವು ಇನ್ಫಾರ್ಮನ್ನು ಕೊಡಬೇಕು. ಸೊ ಅದು ಇನ್ಫಾರ್ಮ್ ಫಿಲ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿರಬೇಕು. ಎಷ್ಟು ಕೇರ್ಫುಲ್ ಆಗಿರಬೇಕು ಅಂದರೆ ತುಂಬ ಕೇರ್ಫುಲ್ ಆಗಿರಬೇಕು. ಒಂದು ಸರಿ ಮಿಸ್ ಆಯಿತು ಅಂದರೆ ನಮಗೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಸೊ ಅದನ್ನು ನೋಡಿಕೊಂಡು ಫಿಲ್ ಮಾಡಿದ್ವಿ. ಇನ್ನು ತರ್ಡ್ ಸ್ಟೆಪ್ ಬಂದುಬಿಟ್ಟು ನಮ್ಮ ಚಾನಲ್ ಬಗ್ಗೆ ಇರುತ್ತೆ. ಸೊ ಫುಲ್ ಡೀಟೇಲ್ಸು ಅವರು ನಮ್ಮ ಚಾನಲನ್ನು ಚೆಕ್ ಮಾಡ್ತಾರೆ, ಹೇಗೆಲ್ಲ ಆಯಿತು, ಹಾಗೆ ಫಸ್ಟ್ ಟೈಮ್ ಆಯಿತಾ, ಇದನ್ನೆಲ್ಲ ಫುಲ್ ಡೀಟೇಲ್ಸ್ ಹೇಗೆ ವ್ಯೂಸ್ ಬಂತು, ಇದನ್ನೆಲ್ಲ ಕೌಂಟ್ ಮಾಡಿಬಿಟ್ಟು ಚೆಕ್ ಮಾಡ್ತಾರೆ. ಹಾಗಾಗಿ ಅಲ್ಲಿ ನಾನು ತುಂಬ ದೊಡ್ಡ ಮಿಸ್ಟೇಕ್ ಮಾಡಿಬಿಟ್ಟಿದ್ದೆ. ಸೊ ಎಷ್ಟು ಮಿಸ್ಟೇಕ್ ಮಾಡಿಬಿಟ್ಟಿದೆ ಅಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಗೊತ್ತಿಲ್ಲದೆ ಹೋದರೆ ತುಂಬ ದೊಡ್ಡ ಮಿಸ್ಟೇಕ್ ಆಗಿಬಿಡುತ್ತೆ. ಬೇಸಿಕ್ಲಿ ನಾನು ಸ್ಟಾರ್ಟ್ ಮಾಡಬೇಕಾದ್ರೆ ಈ ರೂಲ್ಸು ರೆಗ್ಯುಲೇಷನ್ಸ್ ಇವು ಇನ್ನೇನು ನೋಡಿರಲಿಲ್ಲ, ಜಸ್ಟ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ ಅಷ್ಟೇ. ಇಷ್ಟ ಆಯಿತಾ, ಓಕೆ ಸ್ಟಾರ್ಟ್ ಮಾಡೋಣ ಮಾಡಿದೆ. ಹಾಗೆ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಬಂದೆ. ಬಟ್ ಎಲ್ಲಿಯೂ ಕೂಡ ನಾನು ಬೇರೆಯವ್ರದ್ದು ಕಂಟೆಂಟನ್ನು ತೊಗೊಂಡು ಅಪ್ಲೋಡ್ ಮಾಡಿಲ್ಲ. ಬೇರೆಯವ್ರದ್ದು ಏನಾದರೂ ಇನ್ಫಾರ್ಮೇಟಿವ್ ವಿಡಿಯೋ ಇತ್ತು ಅಂದರೆ ನನ್ನ ಚಾನಲಲ್ಲಿ ನಾನು ಹಾಕಿಲ್ಲ. ಸೊ ಇದು ನನಗೆ ಇಷ್ಟನೂ ಇಲ್ಲ. ಹಾಗಾಗಿ ನನಗೆ ಏನು ಇಷ್ಟ ಆಗುತ್ತೋ, ನನಗೆ ಏನು ಹಾಕಬೇಕು ಅಂತ ಅನಿಸುತ್ತೋ ಅದನ್ನು ಹಾಕ್ತಾ ಬಂದೆ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಹಾಗೆ ಕಾಪಿರೈಟ್ ಕೂಡ ಬರ್ತಾ ಇತ್ತು ಮಧ್ಯದಲ್ಲಿ. ಬಟ್ ಯಾಕೆ ಬರ್ತಾ ಇದೆ ಅಂತ ಹೇಳಿ ಅದನ್ನು ಕೂಡ ಸರ್ಚ್ ಮಾಡಿಬಿಟ್ಟು ಬೇರೆಯವ್ರ ವಿಡಿಯೋ ನೋಡಿ ಸರ್ಚ್ ಮಾಡಿ ಅದನ್ನು ಕೂಡ ಕ್ಲಿಯರ್ ಮಾಡಿಕೊಂಡೆ. ಬಟ್ ಬೇಡವೇ ಬೇಡ, ಬೇರೆಯವ್ರದ್ದು ಏನೂ ಹಾಕೋದೇ ಬೇಡ, ಸೊ ನನ್ನದೇ ಇರಲಿ ಅಂತ ಹೇಳಿ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ಮೇಲೆ ಓಕೆ ಸೆಕೆಂಡ್ ಸ್ಟೆಪ್ ಆಯಿತಾ, ತರ್ಡ್ ಅದನ್ನು ಆದಮೇಲೆ ತರ್ಡ್ ಸ್ಟೆಪ್ಪು. ಸೊ ಅದನ್ನು ಕೂಡ ಅಪ್ಲೈ ಮಾಡಿದೆ. ಒಂದು ಟೂ ಡೇಸ್ ತಗೋತು, ತ್ರೀ ಡೇಸ್ ತಗೋತು, ಆನ್ ಮಾಡಲೇ ಇಲ್ಲ. ಬಟ್ ನಾನೇನು ಅಂದ್ಕೊಂಡೆ, ಏನೋ ಏನೋ ಮಿಸ್ಟೇಕ್ ಆಗ್ತಾ ಇದೆ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿಂದ ಬಂತು ನೋಡಿ ನನಗೆ ಕಷ್ಟ. ಸೊ ಎಷ್ಟು ಕಷ್ಟ ಬಂತು ಅಂದರೆ ಯೂಟ್ಯೂಬ್ ನಾನು ಬಿಟ್ಟೇ ಬಿಡಬೇಕು ಅಂತ ಅಂದ್ಕೊಂಡೆ, ಆ ಥರ ಕಷ್ಟ ಬಂತು. ಸೊ ಅಲ್ಲಿಂದ ಸೊ ಅಲ್ಲಿಂದ ನನಗೆ violations of YouTube monetization policy ಅಂಥೇಳಿ ಮೆಸೇಜ್ ಬಂತು. ಅಂದರೆ ನಂದು ಮಾನಿಟೈಸೇಷನ್ ಆನ್ ಆಗಿಲ್ಲ, ನಾನು ಏನೋ ರೂಲ್ಸನ್ನು ಬ್ರೇಕ್ ಮಾಡ್ತಾ ಇದ್ದೀನಿ ಯೂಟ್ಯೂಬ್ ಅವ್ರದ್ದು ಅಂತ ಮೆಸೇಜ್ ಕಳಿಸಿದ್ರು. ಸೊ ಇನ್ನು ಅದಾದಮೇಲೆ ಮತ್ತೆ ನಾನು ಅಪೀಲ್ ಮಾಡಬೇಕಾಗಿತ್ತು, ಸ್ಟಾರ್ಟ್ ಅಪೀಲ್. ಹಾಗೆ ಅಪೀಲ್ ಮಾಡಿದೆ. ಆ ಅಪೀಲ್ ಮಾಡೋಕ್ಕಿಂತ ಮುಂಚೆ ಐದು ನಿಮಿಷ ವಿಡಿಯೋ ಮಾಡಬೇಕು ಅಂತಂದರೆ ನಮ್ಮ ಯೂಟ್ಯೂಬ್ಗೆ ಸಂಬಂಧಪಟ್ಟ ಹಾಗೆ. ಸೊ ಹೇಗೆಲ್ಲ ಮಾಡಿದ್ವಿ, ಹಾಗೆ ಯಾವ ಕ್ಯಾಮ್ರಾ ಯೂಸ್ ಮಾಡ್ತಿದ್ದೀವಿ, ಎಲ್ಲಿ ಹೋಗಿ ಎಡಿಟ್ ಮಾಡ್ತೀವಿ, ಸೊ ನಾವು ಫೋಟೋ ಎಡಿಟನ್ನು ಯಾವ ರೀತಿಯಾಗಿ ತಮ್ಮೇಲನ್ನು ಕ್ರಿಯೇಟ್ ಮಾಡ್ತೀವಿ ಅಂಥೇಳಿ. ಸೊ ಇದನ್ನೆಲ್ಲ ಐದು ನಿಮಿಷದ ವಿಡಿಯೋ ಮಾಡಬೇಕಾಗಿತ್ತು. ಸೊ ಅದನ್ನು ಕೂಡ ಮಾಡಿಬಿಟ್ಟು ಪೋಸ್ಟ್ ಮಾಡಿ ಅನ್ಲಿಸ್ಟೆಡ್ ಇಟ್ಟು ಪೋಸ್ಟ್ ಮಾಡಿದೆ. ಸೊ ಅದು ಆದಮೇಲೆ ಮತ್ತೆ ನನಗೆ violations of YouTube monetization policy ಅಂತ ಬಂತು.
ಬಟ್ ಅಲ್ಲಿಂದ ನನಗೆ ಸ್ಟಾರ್ಟ್ ಆಯಿತು ಫುಲ್ ಕನ್ಫ್ಯೂಷನ್, ಏನಾಗ್ತಾ ಇದೆ ಇಲ್ಲಿ ಅಂಥೇಳಿ ಫುಲ್ ನಾನು ತಿಳ್ಕೊಂಬಿಟ್ಟೆ. ಅದಾದಮೇಲೆ ಯಾರಿಗೆ ಕೇಳೋದು, ಯಾರಿಗೆ ಹೇಳೋದು, ಇದರಲ್ಲಿ ಎಷ್ಟು ಸರ್ಚ್ ಮಾಡಿದ್ರು ಆ ಥರದ್ದು ಕಂಟೆಂಟ್ ನನಗೆ ಸಿಗಲೇ ಇಲ್ಲ. Next time violations of YouTube monetization policy ಅಂತೇಳಿ ಬಂದಾಗ ಏನು ಮಾಡಬೇಕು, ಏನು ಕರೆಕ್ಷನ್ ಆಗಿದೆ ಅಂತೇಳಿ ತಿಳ್ಕೊಬೇಕು ಅಂದರೆ, ಸೊ ಎಲ್ಲಿ ಕೂಡ ಕನ್ನಡದ ಅಷ್ಟೊಂದು ಸಿಗಲೇ ಇಲ್ಲ. ಹಿಂದಿಯಲ್ಲಿತ್ತು. ಹಿಂದಿಯಲ್ಲಿ ಅಂತಂದರೆ ಒಂದು ಸ್ವಲ್ಪ ಅರ್ಧಂಬರ್ಧ ಸ್ವಲ್ಪ ಅರ್ಥ ಆಗ್ತಾಯಿತ್ತು. ಹಾಗಾಗಿ ಫುಲ್ ಪರ್ಫೆಕ್ಟಾಗಿ ಅರ್ಥ ಆಗ್ತಾ ಇರಲಿಲ್ಲ. ಯಾರಿಗಾದರೂ ಕೇಳೋಣ ಅಂತ ಅಂದ್ಕೊಂಡೆ, ನನಗೆ ಅಲ್ಲಿ ಯಾರೂ ಕೂಡ ಗೊತ್ತಿರಲಿಲ್ಲ ಅಲ್ವಾ. ಹಾಗಾಗಿ ಮತ್ತು ಏನು ಮಾಡೋದು ಅಂಥೇಳಿ ಹೀಗೆ ಯೋಚನೆ ಮಾಡಿದೆ. ಹೀಗೆ ನಮಗೆ ಟೈಮ್ ಕೂಡ ಕೊಟ್ಟಿರ್ತಾರೆ, ಅವರು ಟೈಮ್ ಯಾವ ಮಂತ್ನಲ್ಲಿ ಕೊಟ್ಟಿರ್ತಾರೆ ಆ ಟೈಮ್ನಲ್ಲಿ ನಾವು ರಿಕವರ್ ಮಾಡಿಕೊಂಡು ಮತ್ತೆ ನಾವು ಸ್ಟಾರ್ಟ್ ಅಪೀಲನ್ನು ಮಾಡಬೇಕು. ಸೊ ಅದಾದಮೇಲೆ ಎಷ್ಟು ತಲೆನೋವು ಆಗಿಬಿಟ್ಟಿತ್ತು, ಯೂಟ್ಯೂಬ್ ಬೇಡವೇ ಬೇಡ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ ಓಕೆ, ಈ ಥರ ಟೆನ್ಷನ್ ಇರುವಂಥ ಕೆಲಸಗಳು ಬೇಡವೇ ಬೇಡ ಅಂತ ಅಂದ್ಕೊಂಡು ಮತ್ತು ನಾನು ಆದ್ರೂ ಎಲ್ಲೋ ಒಂದು ಕಡೆ ಹೋಪ್ಸ್ ಇತ್ತು, ಹಾಗೆ ಆಗುತ್ತೆ, ಏನೋ ಆಗ್ತಾ ಇದೆ ಅಂಥೇಳಿ ಅಂದ್ಕೊಂಡೆ. ಬಟ್ ನಾನು ಆವಾಗ ನನಗೆ ಯಾವುದು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಬೆಣ್ಣೆ ಕೃಷ್ಣ ಆಂಟಿಯವ್ರು ಮಾಡ್ತಾರಲ್ವ ಚಾನಲು, ಸೊ ಅದು ನನಗೆ ನೋಡಿದೆ, ಅದು ಒಂದು ಸಾರಿ ನೋಡಿದೆ ಒಂದು ಚಾನಲು. ಅದರಲ್ಲಿ ಅರುಣ್ ಅಣ್ಣ ಅಂಥೇಳಿ ಒಬ್ಬರು ನಂಬರ್ ಕೊಟ್ಟಿದ್ದರು. ಸೊ ನಿಮಗೆ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಅವರಿಗೆ ಮೆಸೇಜ್ ಮಾಡಿ, ಹಾಗೆ ಅವರು ನಿಮಗೆ ಎಲ್ಲ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಾರೆ ಅಂಥೇಳಿ ಹೇಳಿದರು. ಹಾಗಾಗಿ ಅವ್ರದ್ದು ನಂಬರ್ ತೊಗೊಂಡು ನಾನು ಒಂದು ಜಸ್ಟ್ ಮೆಸೇಜ್ ಮಾಡಿದೆ. ಸೊ ಈ ಥರ ಬರ್ತಾ ಇದೆ, ಏನು ಮಾಡೋದು ಅಂಥೇಳಿ. ಅವ್ರಿಗೆ ಕಾಂಟ್ಯಾಕ್ಟನ್ನು ಮಾಡೋ ಹಾಗಿಲ್ಲ, ಸೊ ಜಸ್ಟ್ ಮೆಸೇಜ್ ಮಾಡಿದೆ ಅಷ್ಟೇ. ಸೊ ಅವರು ನನಗೆ ಒಂದು ಸಜೆಷನ್ ಕೊಟ್ಟರು. ಆ ಸಜೆಷನ್ ಇಷ್ಟು ಹೆಲ್ಪ್ ಆಯಿತು ಅಂದರೆ ತುಂಬಾ ಹೆಲ್ಪ್ ಆಯಿತು. ಸೊ ನೀವು ಕೂಡ ಅವ್ರ ನಂಬರ್ನ ನಾನು ಇಲ್ಲಿ ಮೇಲ್ಗಡೆ ಕೊಟ್ಟಿರ್ತೀನಿ. ಸೊ ಒಂದು ಸಾರಿ ಅವರಿಗೆ ಕಾಲ್ ಮಾಡಿ, ನಿಮ್ಮದು ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಅವರು ಕೂಡ ಸೊಲ್ಯೂಷನ್ ಕೊಡ್ತಾರೆ, ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಸಾಲ್ವ್ ಮಾಡ್ತಾರೆ. ಒಂದು ಸಾರಿ ಕಾಂಟ್ಯಾಕ್ಟ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಸೊ ಆ ನಂಬರ್ನ ತಗೊಂಡು ನಾನು ಮೆಸೇಜ್ ಮಾಡಿ ಈ ಥರ ಬಂದಿದೆ ಅಂತ ಹೇಳಿದ್ನಲ್ವ, ಅದಾದಮೇಲೆ ಅವರು ನನಗೆ ಒಂದು ಇನ್ಫಾರ್ಮೇಟಿಕ್ ಆಗಿರುವಂಥ ಒಂದು ಸಜೆಷನ್ ಕೊಟ್ಟರು. ಆ ಸಜೆಷನ್ನಿಂದ ನನ್ನ ಚಾನಲ್ monetization ಆಗೋದಕ್ಕೆ ತುಂಬಾ ಹೆಲ್ಪ್ ಆಯಿತು. ಸೊ ಚಿಕ್ಕ ಮಿಸ್ಟೇಕ್ ಮಾಡಿರೋದು ನಾನು, ಆ ಮಿಸ್ಟೇಕಿಂದ ಎಷ್ಟು ಹೆಡ್ಡೇಕ್ ಬಂತು, ನಾನು ಎಷ್ಟು ಜನರಿಗೆ ಕೇಳಿದ್ದೀನಿ, ಹಾಗೆ ಇದ್ರ ಬಗ್ಗೆ ಯಾರಿಗೆಲ್ಲ ಕೇಳಬೇಕು, ಎಷ್ಟು ಮಾಡಬೇಕು ಪ್ರಯತ್ನ ಅಷ್ಟು ಮಾಡಿದ್ದೀನಿ, ಯಾರೂ ಕೂಡ ಹೆಲ್ಪ್ ಮಾಡೇ ಇಲ್ಲ. ಸೊ ಅವರು ಏನಾಗುತ್ತೆ ಆಗಲಿ ಬಿಡೋ ಲ ಲಕ್ಷಣಗಳನ್ನೇ ಜಾಸ್ತಿ ಹೇಳ್ತಾ ಇದ್ದರು. ಹಾಗಾಗಿ ಮಾಡ್ತೀವಿ ತಗೋ, ಹೇಳ್ತೀವಿ ತಗೋ ಅಂತೇಳಿ ಹೇಳ್ತಾ ಇದ್ರು. ಬಟ್ ಯಾರೂ ಕೂಡ ಹೇಳಿರಲಿಲ್ಲ. ಸೊ ಅವರು ಮೋಸ್ಟ್ಲಿ ಪ್ರಯತ್ನ ಪಟ್ಟಿದ್ರೇನೋ ಬಿಟ್ಟಿದ್ರು ಗೊ ಗೊತ್ತಿಲ್ಲ ನನಗೂ ಅಷ್ಟು. ಸೊ ಅದಾದಮೇಲೆ ಅವ್ರ ನಂಬರ್ ತೊಗೊಂಡು ಅವರಿಗೆ ಮೆಸೇಜ್ ಮಾಡಿದ್ನಲ್ವ, ಅವರಿಂದ ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತು, monetization ಕೂಡ ಆನ್ ಆಯಿತು. ಅದಾದಮೇಲೆ ಇನ್ನು ನೆಕ್ಸ್ಟ್ monetization ಆದಮೇಲೆ ಇಷ್ಟು ನನಗೆ ಖುಷಿ ಆಯಿತು ಅಂತಂದರೆ, ಥರ್ಡ್ ಸ್ಟೆಪ್ monetization ಆನ್ ಆದಮೇಲೆ ನಾನು ಟೂ ಡೇಸ್ ಮೊಬೈಲೇ ನೋಡೇ ಇಲ್ಲ ಆ್ಯಕ್ಚುಲಿ. ಯಾಕಂದರೆ ಏನು ಬರುತ್ತಪ್ಪ ನೆಕ್ಸ್ಟ್ ಮೊಬೈಲ್ ತೆಗೆದ್ರೆ ಏನು ಮೆಸೇಜ್ ಬರುತ್ತೆ ಅಂದ್ಕೊಂಡು ಟೂ ಡೇಸ್ ನಾನು ಮೊಬೈಲ್ ಅಷ್ಟೇ ಬಿಟ್ಟಿದ್ದೀನಿ. ಆಮೇಲೆ ನಮ್ಮ ಮನೆಯವರೆಲ್ಲ ಕೇಳೋರು, ಮೊಬೈಲ್ ಹಿಡಿತಾ ಇಲ್ವಲ್ಲ ಯಾಕೆ, ಟ್ವೆಂಟಿ ಫೋರ್ ಅವರ್ಸ್ ಮೊಬೈಲೇ ಹಿಡಿದಿರ್ತಿದ್ದೀಯಾ, ಸೊ ಈಗ ಯಾಕೆ ಮೊಬೈಲ್ ಹಿಡಿತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ರು. ಸೊ ಈ ಥರ ಬಂದಿದೆ, ನನಗೆ ಮೊಬೈಲ್ ಮೆಸೇಜ್ ನೋಡೋದಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಹೇಳಿದೆ. ಅದಕ್ಕೇನಿಲ್ಲ, ಸೊ ನಾರ್ಮಲ್ ಆಗಿ ಮಾಡು, ಅಷ್ಟೊಂದು ಏನು ಸೀರಿಯಸ್ ತೊಗೊಳಕ್ಕೆ ಹೋಗಬೇಡ. ಸೊ ಆಗೋದಿತ್ತು ಅಂದರೆ ಆಗೇ ಆಗುತ್ತೆ. ಸೊ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಮಾಡೋಕ್ಕೆ ಹೋಗಬೇಡ. ನಮಗೆ ಪ್ರಾಬ್ಲಮ್ ಅಂತ ಇತ್ತು ಅಂದರೆ ಜಾಸ್ತಿ ಕಲಿತೀವಿ ನಾವು, ಇನ್ನೂ ಎಕ್ಸ್ಟ್ರಾ ಕಲಿತೀವಿ ಅಂತ ಹೇಳಿ ನನಗೆ ಒಂದು ಸಜೆಷನ್ ಮಾಡಿದ್ರು. ಸೊ ಮೋಸ್ಟ್ಲಿ ಅದು ಹಾಗೆ ಇರ್ಬೋದು ಅಂತ ಅಂದ್ಕೊಂಡೆ, ಹೌದಲ್ವಾ? ಸೊ ನನಗೆ ಅಲ್ಲಿಂದ ಗೊತ್ತಾಯಿತು, ನಾವು ಎಷ್ಟು ತಪ್ಪುಗಳನ್ನು ಮಾಡ್ತೀವೋ ಅಷ್ಟು ನಮಗೆ ಆನ್ಸರ್ಗಳನ್ನು ಸಿಗ್ತಾ ಹೋಗುತ್ತೆ, ಅಲ್ಲಿಂದ ನಾವು ಕಲಿತಾ ಹೋಗ್ತೀವಿ ಅಂತ ಹೇಳಿದರು. ಹಾಗಾಗಿ ಮಾರನೇ ದಿನ ಐದು ಗಂಟೆಗೆ ನಾನು ನನ್ನ ಮೊಬೈಲ್ ಓಪನ್ ಮಾಡಿದಾಗ ಬಂತು ನೋಡಿ. ಸೊ ನಾನು ಎಲ್ಲೂ ಪ್ರಾಬ್ಲಮ್ ಮಾಡಿಲ್ಲ, ಎಲ್ಲಿಯೂ ಕೂಡ ಬೇರೆಯವ್ರ ಕಂಟೆಂಟ್ ಹಾಕಿಲ್ಲ, ನಾನು ಅವ್ರ ರೂಲ್ಸನ್ನು ಬ್ರೇಕ್ ಮಾಡಿದ್ದೀನಿ ಅಷ್ಟೇ. ಬೇರೆಯವ್ರ ಕಂಟೆಂಟನ್ನು ಹಾಕಿದ್ನಂದರೆ ರಿಯೂಸ್ ಕಂಟೆಂಟ್ ಅಂತ ಬರ್ತಾಯಿತ್ತು, ಬೇರೆ ಏನೇನೋ ಬರ್ತಾಯಿತ್ತು. ಬಟ್ ಆ ಥರ ಮಾಡೇ ಇಲ್ಲಲ್ವಾ, ಅವ್ರದ್ದು ಒಂದು ಮಿಸ್ಟೇಕ್ ನಾನು ಮಾಡಿರೋದ್ರಿಂದ ಸೊ ನನಗೆ ಈ ಥರ ಬಂತಲ್ವ. ಹಾಗೆ ನಂದು ಚಾನಲ್ ಕೂಡ ಹೇಳಬೇಕು ಅಂತಂದರೆ ಅಂಡರ್ ವ್ಯೂ ಹೋಗಿತ್ತು. ಅಂಡರ್ ವ್ಯೂ ಅಂದರೆ ಗೊತ್ತಿರುತ್ತೆ, ತುಂಬ ಡೀಪಾಗಿ ಸ್ಟಡಿ ಮಾಡ್ತಾರೆ. ಅಷ್ಟು ಡೀಪಾಗಿ ಅಂತಂದರೆ ಇದು ಥರ್ಡ್ ಚಾನ್ಸ್ ಅಲ್ವಾ ನನಗೆ ಸಿಕ್ಕಿರೋದು. ಏನಿಲ್ಲ ಅಂತಂದರೆ ಈ ಚಾನ್ಸ್ ನಾನು ಕಳ್ಕೊಂಡ್ರೆ ನೈನ್ಟೀನ್ ಡೇಸ್ ನಾನು ಈ ಚಾನಲಲ್ಲಿ monetization ಆನ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು. ಫಸ್ಟ್ ಓಕೆ, ಸೆಕೆಂಡ್ ಓಕೆ, ಇನ್ನು ತರ್ಡೂ ಕೂಡ ಅದೇ ರೀತಿ ಬಂದುಬಿಡ್ತು ಅಂದರೆ ಎಲ್ಲ ವೇಸ್ಟ್ ಆಗಿಬಿಡುತ್ತಲ್ವಾ, ಇಂಟ್ರೆಸ್ಟ್ ಅನ್ನೋದು ಇರಲ್ಲ ಅಲ್ವಾ ಅಂತೇಳಿ ಅಂದ್ಕೊಂಡು ಹಾಗೆ ಇಂಟ್ರೆಸ್ಟ್ ತೊಗೊಂಡು ಮಾಡ್ಕೊಂಡು ಬಂದೆ. ಸೊ ಫೈನಲಿ monetization ಆನ್ ಆಯಿತು. ನನ್ನ monetization ಆನ್ ಆಗೋದಕ್ಕೆ ಅರುಣಣ್ಣ ತುಂಬಾ ಗೈಡೆನ್ಸ್ ಮಾಡಿದ್ರು. ಹಾಗೆ ಅವರಿಗೆ ಎಷ್ಟು ಕ್ವಶನ್ಸ್ ಕೇಳಿದ್ದೀನ ಅಂದರೆ, ಸೊ ಮೋಸ್ಟ್ಲಿ ನನ್ನಷ್ಟು ಕ್ವಶನ್ಸ್ ಯಾರೂ ಕೇಳಿಲ್ಲ ಅಂತ ಅನ್ಕೋತೀನಿ. ಅವರು ಸ್ವಲ್ಪನೂ ಕೂಡ ಬೇಜಾರು ಮಾಡ್ಕೊಳ್ದೇ ಆನ್ಸರನ್ನು ಕೊಟ್ಟು ನನಗೆ ಏನೆಲ್ಲ ತಪ್ಪಾಗಿದೆ ಅನ್ನೋದನ್ನ ಬಗ್ಗೆ ಹೇಳಿದರು. ಹಾಗೆ ನಿಮಗೂ ಕೂಡ ಏನೆಲ್ಲ ತಪ್ಪಾಯಿತು ಅಂತಂದ್ರೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತಂದರೆ ಅವ್ರ ನಂಬರ್ ತಗೊಳ್ಳಿ, ನೀವು ನಿಮಗೆ ಏನು ತಪ್ಪಾಗಿದೆ ಅಂತೇಳಿ ಮೆಸೇಜ್ ಮಾಡಿದ್ರೆ ಸಾಕು, ಅವರು ನಿಮಗೆ ಆನ್ಸರನ್ನು ಕೊಡ್ತಾರೆ. ಸೊ ಅವರಿಂದ ನನಗೆ ತುಂಬಾ thanks ಅವರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟು thanks ಹೇಳಿದ್ರೂ ಕೂಡ ಸಾಕಾಗೋದಿಲ್ಲ, because ಎಷ್ಟು ಕಷ್ಟಪಟ್ಟು ವಿಡಿಯೋನ ಮಾಡಿರ್ತೀವಿ, ಹಾಗೆ ಇದಕ್ಕೆ ಎಷ್ಟು ಟೈಮ್ ಕೊಟ್ಟಿರ್ತೀವಿ ಸೊ ಅನ್ನೋದನ್ನು ನಮಗೆ ಗೊತ್ತಿರುತ್ತೆ. ಹಾಗಾಗಿ so thank you for ಅರುಣ್ ಅಣ್ಣ ಅಂತ ಹೇಳ್ತಾ ಇದ್ದೀನಿ. ನಿಮಗೂ ಕೂಡ ಸಜೆಷನ್ ಬೇಕಾಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನೀವು ಕೂಡ ಮೆಸೇಜ್ ಮಾಡಿ. ನಿಮ್ಮ ಪ್ರಾಬ್ಲಮ್ ಏನೇ ಇತ್ತು ಅಂದ್ರೂ ಕೂಡ ಸಾಲ್ವ್ ಮಾಡ್ಕೊಳ್ಳಿ, ಓಕೆನಾ? ಸೊ ನನಗೆ monetization ಆಯ್ತಲ್ವ, ಇನ್ನೂ ಗೂಗಲ್ ಆ್ಯಕ್ಸಸ್ ಕಡೆಯಿಂದ ಪಿನ್ ಬರೋದಿದೆ. ಸೊ ಪಿನ್ ಬಂದಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಆ ಪಿನ್ನನ್ನು ಹೇಗೆ ರಿಸೀವ್ ಮಾಡ್ಕೋಬೇಕು, ಅದರದ್ದು ನೆಕ್ಸ್ಟ್ ಪ್ರೊಸೆಸರ್ ಏನಿದೆ ಇದೆ ಅಂಥೇಳಿ ಅದನ್ನು ಕೂಡ ನಾನು ನಿಮ್ಮ ಜೊತೆಯಾಗಿ ಕಂಪ್ಲೀಟಾಗಿ ಶೇರ್ ಮಾಡ್ಕೋತೀನಿ. ಹಾಗೆ ನಂದು ಅರ್ನ್ ಕೂಡ ನಡೀತಾ ಇದೆ. ಸೊ ಅದು ಟೆನ್ ಡಾಲರ್ ಆಗಬೇಕು, ಆಮೇಲೆ ನಮಗೆ ಆ್ಯಕ್ಸೆಸ್ ಕಡೆಯಿಂದ ಪಿನ್ ಬರುತ್ತೆ. ಸೊ ಅದಾದಮೇಲೆ ನಮಗೆ ಅರ್ನ್ ಅನ್ನೋದನ್ನು ಸ್ಟಾರ್ಟ್ ಆಗುತ್ತೆ. ಸೊ ನೋಡಬೇಕು ಇನ್ನು ಯಾವಾಗ ಬರುತ್ತೋ ಅಂಥೇಳಿ. ಇದು ರೆಗ್ಯುಲರ್ಸ್ ಆಗಿ ನಾವು ವಿಡಿಯೋಸನ್ನು ಅಪ್ಲೋಡ್ ಮಾಡ್ತಾನೆ ಇರಬೇಕು. ಸೊ I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ಇನ್ನೊಂದು ಏನಂತಂದರೆ, ನಿಮ್ಗೆ ಏನೇನೆಲ್ಲ ಪ್ರಾಬ್ಲಮ್ ಇದೆಯೋ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನನ್ನ ಕೈಲೇ ಸಾಧ್ಯ ಆದಷ್ಟು ನಿಮಗೂ ಕೂಡ ಹೆಲ್ಪ್ ಮಾಡ್ತೀನಿ, ಓಕೆನಾ? ಬಾಯ್.